ಮಕ್ಕಳ ಸರ್ವತೋಮುಖ ಬೆಳವಣಿಗೆಗೆ ಇಂದಿನ ಶಿಕ್ಷಣ ವ್ಯವಸ್ಥೆ ಆದ್ಯತೆ ನೀಡಬೇಕು ಎಂದು ಚಳ್ಳಕೆರೆಯ ಶ್ರೀ ಶಾರದಾಶ್ರಮದ ಸ್ವಯಂ ಸೇವಕ ಚೇತನ್ ಕುಮಾರ್ ತಿಳಿಸಿದ್ದಾರೆ. ನಗರದ ವಾಸವಿ ಕಾಲೋನಿಯ ಶ್ರೀ ಶಾರದಾಶ್ರಮದಲ್ಲಿ ಮಕ್ಕಳಿಗಾಗಿ ಆಯೋಜಿಸಿದ್ದ ವಿವೇಕ ವಿಹಾರ ವಿದ್ಯಾರ್ಥಿ ಶಿಬಿರದಲ್ಲಿ ಪಾಲ್ಗೊಂಡು ಅವರು ಸ್ವಾಮಿ ಪುರುಷೋತ್ತಮಾನಂದಜಿ ಬರೆದಿರುವ ಶಕ್ತಿಶಾಲಿ ವ್ಯಕ್ತಿತ್ವ ನಿರ್ಮಾಣ ಎಂಬ ಪುಸ್ತಕದ ಕುರಿತಾಗಿ ವಿಶೇಷ ಉಪನ್ಯಾಸ ನೀಡಿದ್ದಾರೆ. ಈ ಶಿಬಿರದ ಆರಂಭದಲ್ಲಿ ಭಜನೆಯನ್ನ ಯತೀಶ್ ಎಂ ಸಿದ್ದಾಪುರ ಹಾಗೂ ಕುಮಾರಿ ಪ್ರತೀಕ್ಷಾ ಯಶಸ್ವಿ ಮತ್ತು ನಿಶಿಕಾ ನಡೆಸಿಕೊಟ್ಟರೆ ವಿದ್ಯಾರ್ಥಿಗಳಿಂದ ಓಂಕಾರ ಪ್ರಮಾಣ ಮಂತ್ರ, ನಾಮಸ್ಮರಣೆ, ಸ್ವಾಮಿ ವಿವೇಕಾನಂದರ ಶಕ್ತಿ ಮಂತ್ರ ಹಾಗೂ ಸ್ವದೇಶ ಮಂತ್ರದ ಪಠಣ ನಡೆಯಿತು.
ಪಾಹಿ ಗಜಾನನ. ಪಾರ್ವತಿ ನಂದನ ಗಜಾನನ. ಏಕದಂತ ಗಜಾನನ. ಅನೇಕದಾತ ಗಜಾನನ. ಪಾಹಿ ಪಾಹಿ ಗಜಾನನ. ಪಾರ್ವತಿ ನಂದನ ಗಜಾನನ. ಲಂಬೋದರ ಹೇ ಗಜಾನನ. ಲಂಬ ಉರಗಧರ ಗಜಾನನ. ಪಾಹಿ ಪಾಹಿ ಗಜಾನನ. ಪಾರ್ವತಿ ನಂದನ ಗಜಾನನ. ಸೂಕ್ಷ್ಮರೂಪ ಗಜಾನನ. ಬೋಧನ ಚತುರ ಗಜಾನನ. ಪಾಹಿ ಪಾಹಿ ಗಜಾನನ. ಪಾರ್ವತಿ ನಂದನ ಗಜಾನನ. ಪಾರ್ವತಿ ನಂದನ ಗಜಾನನ. ಪಾರ್ವತಿ ನಂದನ.
ಕಾರ್ಯಕ್ರಮದ ಕೊನೆಯಲ್ಲಿ ಸದ್ಭಕ್ತರಾದ ಶ್ರೀಮತಿ ಸುಧಾಮಣಿ ಅವರು ಆಟಗಳನ್ನ ಆಡಿಸಿದ್ದಾರೆ. ಕಾರ್ಯಕ್ರಮದಲ್ಲಿ ಮಾತಾಜಿ ತ್ಯಾಗಮಯಿ, ಡಾಕ್ಟರ್ ಅಮಿತ್ ಗುಪ್ತಾ, ಹೂವಿನ ಲಕ್ಷ್ಮೀ ದೇವಮ್ಮ, ಶಿಕ್ಷಕ ನಾಗೇಶ್, ಸಂತೋಷ್ ಸೇರಿದಂತೆ ವಿದ್ಯಾರ್ಥಿಗಳು ಪಾಲ್ಗೊಂಡಿದ್ದರು.